ಸರ್ ನಮಸ್ಕಾರ, ನಮ್ಮ ಹೆಸರು ಮುರಳಿ ಮಂಜುಳ ಅಂತೇಳಿ. ನಾವು ಕೋಲಾರ ತಾಲೂಕು ಸುಗಟೂರು ಹೋಬಳಿ ಸುಗಟೂರು ಗ್ರಾಮದಲ್ಲಿ ಇರೋದು poultry farm. Shri Shri Muneshwara Swamy poultry farm ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಸಮಗ್ರವಾಗಿ ಮಾಡಿದರೆ ಎಲ್ಲಾದರೂ ಒಂದಷ್ಟು ಸಂಪಾದನೆ ಬರ್ತೈತೆ ಅಂತೇಳಿ ಒಂದನ್ನೇ ಮಾಡಿಲ್ಲ ನಾನು. ಹೈನುಗಾರಿಕೆ, ನಾಟಿ ಕೋಳಿ, ಕುರಿ, ಜೇನು, ಮೀನು, ಈಗ ಇನ್ನೊಂದು ತಳಿ ಅಂತಂದರೆ ಬಿ ವಿ ತ್ರೀ ಏಯ್ಟಿ ಅಂತೇಳಿ ದಿನನಿತ್ಯ ಮೊಟ್ಟೆ ಇಡೋ ಕೋಳಿ ಇದು. ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತಾರವರೆಗೆ ಒಂದು ಮೊಟ್ಟೆ ಬರೋ ಇದು. ಇದನ್ನು ಮಟ್ಟ ಮಾಡಿದಾಗ ಎಲ್ಲೋ ಒಂದು ಕಡೆ ಸಂಪಾದನೆ ಬರ್ತೈತೆ ಅಂತೇಳಿ ಬೇರೆ ಕಡೆ ಸಂಶೋಧನೆ ಮಾಡಿಕೊಂಡು ಸುಮಾರು ಹೊರ ರಾಜ್ಯಗಳಲ್ಲಿ ಹೋಗಿ, ಕೇರಳ, ತಮಿಳ್ನಾಡಲ್ಲಿ ಹೋಗಿ ವೀಕ್ಷಣೆ ಮಾಡಿ ಇದ್ರ ಬಗ್ಗೆ ಸರ್ಚ್ ಮಾಡಿ, ನಮ್ಮ ಕೋಲಾರ ತಾಲೂಕಲ್ಲಿ ಲೇಯರಲ್ಲಿ ಇಲ್ಲ, ಇದ್ರ ಬಗ್ಗೆ ಯಾರಿಗೂ ಗೊತ್ತೂ ಇಲ್ಲ. ಎಲ್ಲೋ ಒಂದೊಂದು ಇನ್ನೂರು ಮುನ್ನೂರು ಕೋಳಿ ಸಾಕಾಣಿಕೆ ಮಾಡಿದರು ಸರ್ಕಾರದ ಒತ್ತುವರಿನಿಂದ. ಆದರೆ ನಾನು ದೊಡ್ಡ ಪ್ರಮಾಣದಲ್ಲಿ ಮಾಡಿದರೆ ಯಾಕೆ ಆಗಬಾರ್ದು ಅಂತೇಳಿ ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ಇವತ್ತು ಏಳುವರೆ ಸಾವಿರ ಕೋಳಿ ಬಿ ವಿ ತ್ರೀ ಏಯ್ಟಿ, ಏಳುವರೆ ಸಾವಿರ ಕೋಳಿ ಬಿ ವಿ ತ್ರೀ ಹಂಡ್ರೆಡ್ ಮಾಡ್ಕೊಂಡಿದ್ದೇನೆ. ಈಗ ಒಂದು ಉನ್ನತ ಮಟ್ಟಕ್ಕೆ ಬರ್ತಾ ಇದೆ. ದಿನ ಐದು ಸಾವಿರ ಮೊಟ್ಟೆ ಬಿ ವಿ ತ್ರೀ ಏಯ್ಟಿ ಬರ್ತಾ ಇದೆ. ಅದು ಒಂದು ಐದು ಸಾವಿರ ಮೊಟ್ಟೆ ಬರ್ತಾ ಇದೆ, ಯಾವುದು white layer B V three hundred. ಅದರಿಂದ ಇಲ್ಲೋ ಒಂದು ಮೊಟ್ಟೆಗೆ ಒಂದು ರೂಪಾಯಿ ನಮ್ಗೆ ವರದಾನ ಸಿಗ್ತಾ ಇದೆ. ಸಮಗ್ರವಾಗಿ ಅಂತಂದರೆ ದಿನನಿತ್ಯ ಪ್ರತಿನಿತ್ಯನೂ ಸಂಪಾದನೆ ಬರಬೇಕು ಅನ್ನೋ ಆಲೋಚನೆ. ಯಾಕಂದರೆ ಪ್ರತಿನಿತ್ಯನೂ ನಮ್ಗೆ ವೆಚ್ಚಗಳು ಜಾಸ್ತಿ ಬರ್ತಾನೇ ಇರ್ತೈತೆ. ಹಾಗಾಗಿ ಒಂದು ಕೋಳಿ ಮೊಟ್ಟೆನಲ್ಲಾಗಿರ್ಬೋದು, ಒಂದು ಹೈನುಗಾರಿಕೆ ಹಾಲು ಬಿಲ್ಲಲ್ಲಾಗಿರ್ಬೋದು, ಒಂದು ಸ್ವೀಟ್ ಕಾರ್ನ್ ಅತಿ ಹೆಚ್ಚಾಗಿ ಬೆಳಿತೀವಿ, ಸ್ವೀಟ್ ಕಾರ್ನ್ನಿಂದ ಆಗ್ಬೋದು, ಒಂದು ಕುರಿ ನಾರಿ ಸುವರ್ಣ ಅಂತಲೇ ನಾವು ತಳಿ ಬಿಟ್ಟಿರೋದು, ತಳಿ ಇಟ್ಕೊಂಡಿರೋದು, ಅದರಿಂದ ಮಾರಾಟ ಮಾಡಿದಾಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಕುರಿಗೆ ಸಿಗ್ತಾ ಇದೆ. ಒಂದು ಟಗರು ಮಾರಿದರೆ ಇಲ್ಲಾದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ಏನು ಜೀನ್ಗೆ ನಾವು ಕ್ರಾಸಿಂಗ್ಗೆ ಹೈಬ್ರಿಡ್ಗೆ ಮಾತ್ರ ಕೊಡ್ತಾ ಇರೋದು. ಹಾಗಾಗಿ ನಮ್ಗೆ ಅನುಕೂಲ ಆಗಿದೆ. ಒಂದು ರೀಸೈಕಲ್ ಥರ ಮಾಡ್ಕೊಂಡಿದ್ದೀವಿ. ಸಮಗ್ರವಾಗಿ ಮಾಡ್ಕೊಂಡಿರೋದ್ರಿಂದ ನಮ್ಮಲ್ಲೇ ಅತಿ ಹೆಚ್ಚಾಗಿ ಮೇವು ಸಿಗುತ್ತೆ, ಪ್ಲಸ್ ನಮಗಾಗೋ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಪ್ರತಿನಿತ್ಯ ಒಂದು ಸಂಪಾದನೆ ಬರಬೇಕನ್ನೋ ಒಂದು ಕಾರಣಾಂತರವಾಗಿ ಇದನ್ನೆಲ್ಲ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಒಂದು ನೆಮ್ಮದಿ ಇದೆ. ಯಾಕಂದರೆ ದಿನನಿತ್ಯ ನಮಗೆ ಮಕ್ಕಳು ಎಜುಕೇಷನ್ನು ಮುಂದೆ ಹೋಗ್ತಾ ಇದ್ದಂಗೆಲ್ಲ ಅತಿ ಹೆಚ್ಚು ಖರ್ಚುಗಳು ಬರ್ತಾನೆ ಇದೆ. ಹೈಯರ್ ಎಜುಕೇಷನ್ಗಳು ಹೋಗಿದ್ದಾರೆ, ಮನೆ ಸುಧಾರಣೆಗೆ ಇವೆಲ್ಲಕ್ಕೂ ವೆಚ್ಚ ಬೇಕಾಗುತ್ತೆ ಅಂತೇಳಿ ಅತಿ ಹೆಚ್ಚಾಗಿ ಸ್ವಲ್ಪ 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 ಮಾಡ್ಕೊಂಡಿರೋದ್ರಿಂದ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ಒಂದು ನೆಮ್ಮದಿ ಸ್ಥಾನ ಸಿಕ್ಕಿದೆ ವ್ಯವಸಾಯದಲ್ಲಿ. ನಾನು ವ್ಯವಸಾಯ ತೋಟಗಾರಿಕೆ ಬೆಳೆಗಳೇ ಮಾಡ್ತೀನಿ, ನಾನು ಅದರಲ್ಲೇ ಸಫರ್ ಆಗ್ತೀನಿ ಅಂದಿದ್ರೆ ಅದು ಆಗ್ತಾ ಇರಲಿಲ್ಲ. ಆದರೆ ಒಂದು ಎಲ್ಲ ಒಂದು ರೀಸೈಕಲ್ಲು, ಒಂದು ದಿವಸ ಹೈನುಗಾರಿಕೆ ಪೇಮೆಂಟ್ ಬಂತು ಅಂದರೆ ಒಂದೇ ತಾರೀಕು, ಮತ್ತೆ ಐದನೇ ತಾರೀಕು ಒಂದು ವರಮಾನ ಬರಬೇಕು ಸ್ವೀಟ್ ಕಾರ್ನ್ದು, ಒಂದು ಹತ್ತನೇ ತಾರೀಕು ಒಂದು ಟಗರ್ದು ಯಾವುದೋ ಒಂದು ಬರಬೇಕಾಗುತ್ತೆ, ಇನ್ನೊಂದು ಯಾವುದೋ ಒಂದು ಕಡೆ ಇನ್ನೊಂದು ಮೊಟ್ಟೆದು ಒಂದು, ಇನ್ನೊಂದು ಸ್ವಲ್ಪ ಪೀಡ್ ಮಿಲ್ ಒಂದು ತಯಾರು ಮಾಡ್ಕೊಂಡಿದ್ವಿ. ಆ ಪೀಡ್ ಮಿಲ್ಲಿಂದ ಬ ಹೊರಗಡೆ ತಗೊಂಡು ಹೋಗೋದ್ರಿಂದ ಅದರಿಂದ ಒಂದು ರೂಪಾಯಿ ಚಾರ್ಜಸ್ ಮಾಡ್ತೀವಿ. ಅದರಿಂದನೂ ಒಂದಷ್ಟು ವರಮಾನ ಸಿಗ್ತಾ ಇರೋದ್ರಿಂದ ಒಂದು ಒಂದು ನೆಮ್ಮದಿ ಸಿಕ್ಕಿದೆ. ಬಿ ವಿ ತ್ರೀ ಏಯ್ಟಿ ಇದನ್ನು ಇಷ್ಟು ಹೇಳ ಬಯಸೋದಕ್ಕೆ ಏನು ಅಂತಂದರೆ ನಾಲ್ಕು ಕಾಲಕ್ಕೆ ಏನೋ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಹೇಳಿ ಬಯಸ್ತಾ ಇದ್ದೀನಿ. ಇದ್ರ ಬಗ್ಗೆ ಪ್ರೋಸೆಸ್ ಕೇಳ್ತಾ ಇದ್ದೀರಿ, ಅದಕ್ಕೂ ವಿಷಯ ಮುಟ್ಟಿಸ್ತಾ ಇದ್ದೀನಿ. ಇದು ಫಸ್ಟ್ ಬಂದು ಥೈಲ್ಯಾಂಡ್ ಮೂಲ. ಆದರೆ ಇದನ್ನು ತಂದಿರೋದು ಕೇರಳನಲ್ಲಿ ಅತಿ ಹೆಚ್ಚಿರೋದು. ಹಾಗಾಗಿ ಫಸ್ಟ್ ಆಫ್ ಆಲು ಇದ್ರ ಬಗ್ಗೆ ಕ್ರೇಜಸ್ಸು, ಅದರದ್ದು ಬೋನ್ ಏನಿದೆ, ಜಾಲಿ ಏನಿದೆ, ಅದು ನಮ್ಮಲ್ಲಿ ಸಿಗಲ್ಲ. ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಪೇರೆಂಟ್ಸ್ ಇದೆ, ಲೇಯರ್ಸ್ ಇಲ್ಲ. ಆ ಕಾರಣಾಂತರವಾಗಿ ತಮಿಳ್ನಾಡು ಮುಖಾಂತರ ನಾನು ತಂದು ಚಿಕ್ಕ ಪ್ರಮಾಣದಲ್ಲಿ ತಂದು ಇದು ದೊಡ್ಡ ಪ್ರಮಾಣದವಾಗಿ ಬೆಳೆದಿದೆ. ಏಳುವರೆ ಸಾವಿರ ನನ್ನ ಮನ್ಸಿಗೆ ದೊಡ್ಡದು, ಬೇರೆಯವ್ರಿಗೆ ಏನು ಕಷ್ಟನೋ ಇದು ಗೊತ್ತಾಗ್ತಾ ಇಲ್ಲ. ಇನ್ನೊಂದೇನು ಅಂತಂದರೆ, ಫಸ್ಟು ಕೋಳಿ ನಾವು ಗ್ರೋಯರ್ ಮಾಡೋಕ್ಕಾಗ್ತಾ ಇಲ್ಲ, ಬ್ರೂಡರು ಗ್ರೋಯರ್ ಮಾಡ್ಕೋಬೇಕು. ಫಸ್ಟು ಸಣ್ಣ ಮರಿನಿಂದ ಡೆವಲಪ್ಮೆಂಟು ಹದಿನೆಂಟು ವಾರವರೆಗೂ ಬೇರೆಯವರು ಸಾಕಿರ್ತಾರೆ, ಹೊರಗಡೆ ಸಾಕಿರ್ತಾರೆ. ಅದು ನಾವು ಹೋಗಿ ವೀಕ್ಷಣೆ ಮಾಡಿ ವ್ಯಾಕ್ಸಿನ್ಸ್ ಕರೆಕ್ಟಾಗಿದೆಯಾ, ಕೋಳಿ ಚೆನ್ನಾಗಿದೆಯಾ ಇಲ್ಲ ಅಂತೇಳಿ ಅಲ್ಲಿ ಪರ್ಚೇಸ್ಮೆಂಟ್ ಮಾಡಿ ನೋಡಿ ಪರ್ಚೇಸ್ಮೆಂಟ್ ಮಾಡಿದಾಗ ಹದಿನೆಂಟನೇ ವಾರಕ್ಕೆ ತಂದು ನಾವು ಬೋನಲ್ಲಿ ಹಾಕ್ತೀವಿ. ಹದಿನೆಂಟನೇ ವಾರ ತಂದು ಬೋನಲ್ಲಿ ಹಾಕಿದ ಮೇಲೆ ಮತ್ತೆ ಇಪ್ಪತ್ತೊಂದು ವಾರಕ್ಕೆ ಸ್ಟಾರ್ಟ್ ಆಗುತ್ತೆ ಮೊಟ್ಟೆ. ಮೊಟ್ಟೆ ಸ್ಟಾರ್ಟ್ ಆಗಿದೆ ಅಂದರೆ ಇಪ್ಪತ್ತೈದನೇ ವಾರಕ್ಕೆ ನಮಗೆ ಮೊಟ್ಟೆ ಒಂದು ಐವತ್ತರಿಂದ ಐವತ್ತೈದು ಗ್ರಾಮಿಗೆ ಬರ್ತೈತೆ. ಆಗ ನಮಗೆ ಮೊಟ್ಟೆ ಮಾರಾಟಕ್ಕೆ ಬರ್ತೈತೆ. ಅದಕ್ಕೆ ಮುಂಚೆ ಮೂವತ್ತರಿಂದ ಇಪ್ಪತ್ತರಿಂದ ಮೂವತ್ತು, ನಲ್ವತ್ತು, ಐವತ್ತು ಗ್ರಾಮ್ವರೆಗೂ ಮಾರಾಟಕ್ಕೆ ತುಂಬ ತೊಂದರೆ ಆಗ್ತದೆ. ಈಗ ಫಸ್ಟ್ ಆಫ್ ಆಲ್ ಹದಿನೆಂಟರಿಂದ ಇಪ್ಪತ್ತೈದು ವಾರದ ಮೇಲೆ ಹೋಗ್ತದೆ. ಅದು ಇಪ್ಪತ್ತೈದು ವಾರದ ಮೇಲೆ ಅಂದರೆ ಇಪ್ಪತ್ತಾರು ಗಂಟೆಗೆ ಒಂದು ಸೈಕಲ್, ಅದು ಒಂದು ಮೊಟ್ಟೆ ಬರ್ತದೆ. ಈಗ ಏಳುವರೆ ಸಾವಿರ ಕೋಳಿಗೆ ಐದು ಸಾವಿರ ಮೊಟ್ಟೆ ಬರ್ತಾ ಇದೆ ನಮ್ಮಲ್ಲಿ, ಐದು ಸಾವಿರ ಮೊಟ್ಟೆ ಸಿಗ್ತೈತೆ. ಆ ಒಂದು ಸೈಕಲ್ಲು ಆ ಥರ ಬರ್ತದೆ. ಅದು ದಿನಕ್ರಮೇಣ ಹದಿನೆಂಟು ವಾರದಿಂದ ಮತ್ತೆ ನೂರು ವಾರವರೆಗೂ ಮೊಟ್ಟೆ ಇಡ್ತೈತೆ. ಇಪ್ಪತ್ತೈದು ವಾರ ಬಿಟ್ಟರೆ ಇನ್ನು ಎಪ್ಪತ್ತೈದು ವಾರ ನಮಗೆ ವರದಾನ ಸಿಗ್ತದೆ. ಎಪ್ಪತ್ತೈದು ವಾರಕ್ಕೆ ಆದ ಮೇಲೆ ಮತ್ತೆ ದಿನಕ್ರಮೇಣ ಮೊಟ್ಟೆ ಕ್ರಮ ಮೊಟ್ಟೆ ಪ್ರಮಾಣ ಕಡಿಮೆ ಬರ್ತಾ ಇರ್ತದೆ. ಪರ್ಸೆಂಟೇಜು ಅಂತ ಹೇಳ್ತೀವಿ. ಆ ಪರ್ಸೆಂಟೇಜ್ ಕಡಿಮೆ ಬಂದಾಗ ನಾವು ಫೀಡು ಅತಿ ಹೆಚ್ಚು ಉಪಯೋಗಿಸೋದ್ರಿಂದ ನೂರ ಇಪ್ಪತ್ತು ಗ್ರಾಮ್ ತಿನ್ನುತ್ತೆ, ನೂರ ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ತಿಂತಾ ಇರ್ತೈತೆ. ಆಗ ವರಮಾನ ಕಡಿಮೆ ಆಗುತ್ತೆ, ಆಗ ನಾವು ಮಾರಾಟಕ್ಕೆ ಕೊಡ್ತೀವಿ. ಇದ್ರ ಫೀಡ್ ಏನು ಅಂತಂದರೆ ನಾವು ಓನ್ ತಯಾರಿ ಮಾಡ್ಕೊತಾ ಇದ್ದೀವಿ. ಆ ಓನ್ ತಯಾರಿ ಮಾಡೋದಂದರೆ ಮೇಜು, ದ್ರಿವಾರ್ಬಿ ಇವೆಲ್ಲ ಹಾಕ್ಕೊಂಡು ಮತ್ತೆ ಕಾನ್ಸಂಟ್ರೇಷನ್ ತರಿಸ್ಕೊತೀವಿ. ಇಲ್ಲ ಎ ಜಿ ಮಿಕ್ಸು ಅಂತ ಹೇಳಿಬಿಟ್ಟು ಟೋಟಲ್ ಪ್ರೊಡಕ್ಷನ್ ಏನು ಫಾರ್ಮುಲಾ ಏನಿದೆ ಒಂದೇ ಬ್ಯಾಗಲ್ಲಿ ಕೊಡ್ತಾರೆ, ಪರ್ ಕೆ ಜಿ ಲೆಕ್ಕದಲ್ಲಿ ತಂತೀವಿ. ಅದು ಮಿಕ್ಸ್ ಹಾಕಿ ನಾವೇ ಓನ್ ಪ್ರಮಾಣದಲ್ಲಿ ಫೀಡ್ ತಯಾರು ಮಾಡ್ಕೊತಾ ಇದ್ವಿ. ಅದು ಇದು ಎಲ್ಲ ಸ್ವಲ್ಪ ಮಟ್ಟಕ್ಕೆ ಪ್ರಮಾಣಕ್ಕೊಂದು ಹಂತಕ್ಕೆ ಬಂದಿದೆ. ಇದು ನೂರು ವಾರದ್ದು ಇದ್ರದ್ದು ಇದು ಪೀಳಿಗೆ ಎಷ್ಟು ಅಂದರೆ ನೂರು ವಾರ. ನೂರು ವಾರ ಆದಮೇಲೆ ದಿನಕ್ರಮೇಣ ಮೊಟ್ಟೆ ಕಡಿಮೆ ಬರ್ತದೆ. ಆಗ ಮತ್ತೆ ಮಾರಾಟಕ್ಕೆ ಕೊಟ್ಬಿಡ್ತೀವಿ. ಮಾರಾಟಕ್ಕೆ ಹೋದಾಗ ನಾವು ತಂದಿರೋದಕ್ಕಿಂತ ಒಂದು ಅರ್ಧ ಭಾಗ ಪ್ರೊಡಕ್ಷನ್ ಕಾಸ್ಟು, ಅರ್ಧ ಭಾಗ ಕೋಳಿದಲ್ಲಿ ಬರ್ತೈತಿ. ಹಾಗಾಗಿ ಇದಕ್ಕೆ ಲಾಸ್ಟ್ ಅಂತ ಇಷ್ಟಿರ್ತೈತಿ. ಇನ್ನೊಂದು ವಿಷಯ ಏನಂತಂದರೆ, ಈ ಮೊಟ್ಟೆನ ಎಲ್ಲೂ ಅಷ್ಟು ಪರ್ಚೇಸ್ಮೆಂಟ್ ಇಲ್ಲ, ನಮ್ಮ ಲೋಕಲ್ ಇರೋದಿಲ್ಲ. ಇದು ಬೆಂಗಳೂರು ಮೇನ್ ರಾಜಧಾನಿಗಳಂಥ ಏರಿಯಾನಲ್ಲಿ ಹೊರ ರಾಜ್ಯಗಳಿಂದ ಬಂದವರು ಜಾಸ್ತಿ ಉಪಯೋಗಿಸ್ತಾರೆ. ಮತ್ತು ಬೇರೆ ಕಡೆ ಮುಂಬೈಗೆ ಹೋಗ್ತಾ ಇದೆ ನಮ್ಮ ಮೊಟ್ಟೆ. ನಮ್ಮ ಏಜೆನ್ಸಿ ಬೆಂಗಳೂರು ಏಜೆನ್ಸಿ, ಅವ್ರಿಗೆ ಫಸ್ಟೇ ಅಗ್ರಿಮೆಂಟ್ ಹಾಕಿದ್ದೀನಿ. ಅಗ್ರಿಮೆಂಟ್ ಅಂದರೆ ಫಸ್ಟು ಸ್ಟಾರ್ಟಿಂಗ್ ಏನು ಬಂದಿದೆಯೋ ಮೊಟ್ಟೆ, ಲಾಸ್ಟ್ ಅಂತವರೆಗೂ ಆರು ರೂಪಾಯಿ ಪ್ರಮಾಣದಲ್ಲಿ ನಾನು ಕೊಡ್ತಾ ಇದ್ದೀನಿ ಮೊಟ್ಟೆ.
ಒಂದು ಮೊಟ್ಟೆ ಆರು ರೂಪಾಯಿ. ಅವನು ಗ್ರೇಡಿಂಗ್ ಮಾಡ್ಕೊತಾನೆ. ಗ್ರೇಡಿಂಗ್ ಅಂತಂದರೆ ಓವರ್ ಸೈಜ್ ಇರಬಾರ್ದು, ಓವರ್ ಅನ್ ಸೈಜ್ ಇರಬಾರ್ದು. ಮೀಡಿಯಮ್ಮು ಐವತ್ತರಿಂದ ಎಪ್ಪತ್ತು ಗ್ರಾಮ್ವರೆಗೂ ಇರೋ ಮೊಟ್ಟೆನ ಅವನು ತೊಗೊಂಡೋಗ್ತಾನೆ. ಅದು ಆರು ರೂಪಾಯಿ ಕೊಡ್ತಾ ಇದ್ದಾನೆ. ಪ್ರತಿನಿತ್ಯ ಬಂದು ವೆಹಿಕಲ್ ಆಲ್ರೆಡಿ ನಿಂತಿದೆ, ವೆಹಿಕಲ್ ನಿಂತು ತೊಗೊಂಡೋಗ್ತಾರೆ. ಫಸ್ಟ್ ಆಫ್ ಆಲ್ ಅವರೇ ಗ್ರೇಡಿಂಗ್ ಮಾಡಿ, ನಾವು ಮೊಟ್ಟೆ ಎತ್ತು ಕೊಟ್ಟಾಗ ಅವ್ರು ಗ್ರೇಡಿಂಗ್ ಮಾಡ್ಕೊಂಡು ಪ್ರತಿನಿತ್ಯ ತೊಗೊಂಡು ಹೊರ್ಟೋಗ್ತಾ ಇದ್ದಾರೆ. ನಮ್ಗೆ ಇದರಿಂದ ತಿಂಗಳಿಗೊಂದು ಬಾರಿ ವ್ಯವಹಾರ ಮುಗಿಸ್ಕೊಂಡು ನಾವು ಫೈನಾನ್ಸ್ ವ್ಯವಹಾರ ತಿಂಗಳಿಗೊಂದು ಬಾರಿ ಮುಗಿಸ್ಕೊಳ್ತಾ ಇದ್ದೀವಿ. ಈಗ ಈ ಬಿ ವಿ ತ್ರೀ ಏಯ್ಟಿ ಅಂತೇಳಿ ಸ್ಥಾಪನೆ ಮಾಡಿದ ಮೇಲೆ ನಮಗೆ ಫೀಡು ಮಾರ್ನಿಂಗು ಮತ್ತು ಈವ್ನಿಂಗ್ ಎರಡು ಟೈಮ್ ಕೊಡ್ತೀವಿ. ಎರಡು ಟೈಮ್ ಅಂದರೆ ಬೆಳಗ್ಗೆ ಒಂದು ಕೋಳಿಗೆ ಐವತ್ತೈದು ಗ್ರಾಮು ಮತ್ತು ಸಂಜೆ ಒಂದು ಅರವತ್ತು ಗ್ರಾಮು ಕೊಡ್ತೀವಿ. ಹಾಗಾಗಿ ಫೀಡು ನಾವು ಓನ್ ತಯಾರಿ ಮಾಡ್ಕೊಂಡಿರೋದ್ರಿಂದ ಒಳ್ಳೆ ಮೇಜು, ಒಳ್ಳೆ ಪರ್ಸೆಂಟೇಜು ನಮ್ಗೆ ನೀಟಾಗಿರೋದ್ರಿಂದ ಪ್ರೊಡಕ್ಷನ್ ಚೆನ್ನಾಗಿ ಬರ್ತಾ ಇದೆ. ನಮಗೆ ಇವತ್ತು ಒಂದು ಎಂಬತ್ತರಿಂದ ಎಂಬತ್ತೆರಡು ಪರ್ಸೆಂಟ್ ಬರ್ತಾ ಇದೆ ಮೊಟ್ಟೆ ಪ್ರೊಡಕ್ಷನ್ನು. ಫಸ್ಟ್ ಆಫ್ ಆಲ್ ಇನ್ನೊಂದು ಏನಂತಂದರೆ ಈ ಕೋಳಿ ಗೊಬ್ಬರ ಪ್ರತಿ ವರ್ಷಕ್ಕೊಂದು ಬಾರಿ ನಾವು ಲಿಫ್ಟ್ ಮಾಡ್ತೀವಿ. ಇದರಿಂದನೂ ಆದಾಯ ನಮ್ಗೆ ಆಗಷ್ಟು ಆದಾಯ ಬರ್ತದೆ. ಇದರಲ್ಲಿ ಇದರಲ್ಲಿ ಸೈಕಲ್ ಏನು ಅಂತಂದರೆ ಒಂದು ನೂರ ಇಪ್ಪತ್ತು ಗ್ರಾಮ್ ತಿಂದರೆ ಅರವತ್ತರಿಂದ ಎಪ್ಪತ್ತು ಗ್ರಾಮು ಮೊಟ್ಟೆಗೆ ಹೋಗುತ್ತೆ, ಮೂವತ್ತು ಗ್ರಾಮ್ ಎನರ್ಜಿಗೆ ಹೋಗುತ್ತೆ, ಮೂವತ್ತು ಗ್ರಾಮು ನಮ್ಗೆ ವೇಸ್ಟೇಜು ಪ್ರತಿನಿತ್ಯ ಒಂದು ಕೋಳಿ ಹಾಕ್ತಾನೆ ಇರ್ತದೆ. ಹಾಗಾಗಿ ನಮ್ಗೆ ಅದರಿಂದನೂ ಒಂದು ಆದಾಯ ಪ್ರಮಾಣ ಬರ್ತದೆ, ಒಳ್ಳೇದು. ಈಗ ಮೇಯ್ನ್ ಏನು ಅಂತಂದರೆ ಆ ಒಂದು ಕಾರಣ ಯಾವುದೂ ಲಾಸ್ ಇಲ್ಲ. ಒಂದು ರೀಸೈಕಲ್ ಅಂತ ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಒಂದಷ್ಟು ನೆಮ್ಮದಿ ಜೀವನ. ಫಸ್ಟ್ ಆಫ್ ಆಲ್ ಇದು ಬಿ ವಿ ತ್ರೀ ಹಂಡ್ರೆಡ್ ಅಂತೇಳಿ ವಿ ಎಚ್ ಎಲ್ ಕಂಪ್ನಿದು. ಇದು ಬ್ಯಾಕ್ ಬ್ಯಾಕು ಅಂತಾರೆ ಇದರ ಹೆಸರು, ಅಸಲಿ ಹೆಸರು. ಇದು ಪ್ರತಿನಿತ್ಯನೂ ಮೊಟ್ಟೆ ಕೊಡ್ತೈತೆ. ಇದು ಇಪ್ಪತ್ತಾರವರೆಗೆ ಒಂದು ಸರ್ಕಲ್ಲು. ಇದು ಮೊಟ್ಟೆ ನಮ್ಮ ಲೋಕಲ್ಲು, ನಾವು ದಿನನಿತ್ಯ ತಿನ್ನೋ ಮೊಟ್ಟೆ ಅಂದರೆ ಇದೆ. ಇವತ್ತು ಅತಿ ಹೆಚ್ಚಾಗಿ ನಮ್ಮ ಇಡೀ ಜನಸಂಖ್ಯೆನ ನಿಭಾಯಿಸ್ತಾ ಇದೆ ಅಂತಂದರೆ ಮೊಟ್ಟೆ ಬೇಕು ಅಂತಂದರೆ ಇದೇ ಕೋಳಿದೆ ಮೊಟ್ಟೆ. ನಮ್ಗೆ ಇದರಿಂದನೂ ಒಂದು ಆದಾಯ ಪ್ರಮಾಣ ಕಾಣಿಸ್ಕೊಳ್ತಾ ಇದೆ. ಇದು ಮಾಮೂಲಿ ಸೇಮು, ಒಂದು ಐವತ್ತೈದು ಗ್ರಾಮ್ ಬೆಳಗ್ಗೆ, ಐವತ್ತೈದು ಗ್ರಾಮ್ ಸಂಜೆ ಹಾಕ್ತೀವಿ. ಹಾಗಾಗಿ ಒಂದು ಮೊಟ್ಟೆ ಬರ್ತಾ ಇದೆ, ಪ್ರತಿನಿತ್ಯ ಒಂದು ಮೊಟ್ಟೆ ಸಿಗ್ತಾಯಿದೆ ನಮಗೆ. ಒಂದು ಮೊಟ್ಟೆ ಅಂತಂದರೆ ಕ್ರಮೇಣ ಕಡಿಮೆ ಇಪ್ಪತ್ತಾರು ಗಂಟೆಗೆ ಒಂದು ಮೊಟ್ಟೆ ರೀಸೈಕಲ್ ಆಗ್ತಾ ಇರ್ತೈತೆ. ಇದರಲ್ಲಿ ನಮ್ಮ ಸ್ವಂತ ಪೀಡು ಸ್ವಂತ ತಯಾರಿಕೆ ಮಾಡ್ಕೊಳೋದ್ರಿಂದ ತುಂಬ ಅನುಕೂಲ ಆಗಿದೆ. ಇದು ಸ್ವಲ್ಪ ಅದು ಬಿ ವಿ ತ್ರೀ ಏಯ್ಟಿ ಏಳುವರೆ ಸಾವಿರ ಮಡಗಿದ್ದೀನಿ, ಬಿ ವಿ ತ್ರೀ ಹಂಡ್ರೆಡ್ ಏಳುವರೆ ಸಾವಿರ ಮಡಗಿದ್ದೀನಿ. ಇದರಿಂದನೂ ಒಂದು ಐದು ಸಾವಿರ ಮೊಟ್ಟೆ ರೇಟ್ ರಿಕವರಿ ಆಗ್ತಾ ಇದೆ ದಿನನಿತ್ಯ. ಇದು ಏನಂದರೆ ಲೋಕಲ್ ಸೇಲ್ ಆಗ್ತಾ ಇದೆ. ಯಾರು ಬೇಡಿಕೆ ಇದ್ದವರೆಲ್ಲ ಬಂದು ತೊಗೊಂಡು ಇಲ್ಲಿ ಫಾರಮ್ ಹತ್ರ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ತಗೊಂಡೋಗೋದ್ರಿಂದ ಏನಂದರೆ ಪೇಪರ್ ರೇಟ್ಗಿನ್ನ ಒಂದು ಮೂವತ್ತು ಪೈಸೆ ಕಡಿಮೆ ಇಲ್ಲೇ ಕೊಡ್ತಾ ಇದ್ದೀನಿ. ಅವರು ಇಲ್ಲಿನ ಲೋಕಲ್ ಜನಕ್ಕೂ ಅನುಕೂಲ ಆಗಿದೆ, ನಮ್ಮ ಸುತ್ತಮುತ್ತ ಜನಗಳಿಗೂ ಅನುಕೂಲ ಆಗಿದೆ. ಫ್ರೆಶ್ ಮೊಟ್ಟೆ ಅವತ್ತಿಂದ ಅವತ್ತು ಖಾಲಿ ಆಗ್ತಾ ಇರ್ತದೆ, ಅವತ್ತೇ ತೊಗೊಂಡೋಗ್ತಾರೆ. ಅವತ್ತೇ ತಿನ್ನೋದ್ರಿಂದ ಒಳ್ಳೆ ವಿಟಮಿನ್ಸ್ ಸಿಗ್ತಾ ಇದೆ ಅವರಿಗೆ. ಇನ್ನೊಂದು ಟೇಸ್ಟಬಲ್ಲು ಚೆನ್ನಾಗಿರ್ತೈತೆ. ಈಗ ಫ್ರೆಶ್ ಆಗಿ ತೊಗೊಂಡು ತಿನ್ನೋದ್ರಿಂದ ನೇರವಾಗಿ ಗ್ರಾಹಕರು ಮೇಯ್ನ್ ರೈತರು, farmers ಗ್ರಾಹಕರು ನೇರವಾಗಿ ಪರ್ಚೇಸ್ಮೆಂಟ್ ಮಾಡೋದ್ರಿಂದ ನಮಗೂ ವರಮಾನ, ಆ ಮಧ್ಯವರ್ತಿ ಇಲ್ದಿರನ ನೇರವಾಗಿ ಗ್ರಾಹಕರು ತಿಂತಾರಲ್ಲ, ಅದು ತುಂಬ ಅನುಕೂಲ ಆಗ್ತಾ ಇದೆ. ಗ್ರಾಹಕರು ಮೇಲೆ ದೊಡ್ಡ ದೊಡ್ಡ ಡೀಲರ್ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಡೈಲಿ ಅವರು ಬಂದು ಪಿಕ್ ಮಾಡಿಬಿಡ್ತಾ ಇದ್ದಾರೆ. ನಮ್ಮದು ಒಂದು ಐದು ಸಾವಿರ ಮೊಟ್ಟೆ ಸಿಗ್ತಾ ಇದೆ. ಪ್ರತಿದಿನ ಬಂದು ಐದು ಸಾವಿರ ಮೊಟ್ಟೆ ತುಂಬ್ಕೊಂಡು ಹೋಗ್ಬಿಡ್ತಾರೆ. ಬ್ರೌನ್ಗೆ ಮತ್ತು ವೈಟ್ಗೆ ಏನಪ್ಪ ಡಿಫ್ರೆನ್ಸ್ ಅಂತಂದರೆ, ಇದು ಸ್ವಲ್ಪ ಕೆಮಿಕಲ್ಸ್ ಫಾರ್ಮುಲಾ ಹಾಕ್ತೀವಿ, ಇದಕ್ಕೆ ಸ್ವಲ್ಪ ಕೆಲಿ ಕೆಮಿಕಲ್ ರಹಿತ ಇಲ್ಲದ ಮೊಟ್ಟೆ ಇದು, ಆರ್ಗ್ಯಾನಿಕ್ ನ್ಯೂಟ್ರಿಷನ್ egg ಅಂತೇಳಿ. ಇದರಲ್ಲಿ ಬ್ರೌನ್ ಕಲರು, ನಾಟಿ ಮೊಟ್ಟೆಗೆ ಇದಕ್ಕೇನು ವೇರಿಯೇಷನೇ ಇರೋದಿಲ್ಲ, ಸೇಮ್ ಅದಕ್ಕಿಂತ ಚೆನ್ನಾಗಿರ್ತೈತೆ ಟೇಸ್ಟಬಲ್ಲು, ಮೊಟ್ಟೆ ಸೈಜು ಇರ್ತೈತೆ. ಹೀಗಾಗಿ ಆರ್ಗ್ಯಾನಿಕ್ಕೇ ಜಾಸ್ತಿ ಬಳಸೋದ್ರಿಂದ ಒಳ್ಳೆ ಉತ್ಕೃಷ್ಟವಾಗಿರ್ತದೆ ಇದು. ಅದರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ, ಇದು ಒಂದೊಂದು ಟೂ ರುಪೀಸ್ ಜಾಸ್ತಿ ಆಗುತ್ತೆ ಇದು ಫಸ್ಟ್ ಆಫ್ ಆಲ್.
ಬೆಳಗ್ಗೆ ಐದು ಗಂಟೆಗೆ ಬಂದು ಲೈಟ್ ಹಾಕ್ಬಿಟ್ಟು ಫೀಡ್ ಹಾಕ್ತೀವಿ. ಮತ್ತು ಹತ್ತು ಗಂಟೆಗೆಲ್ಲ ಮೊಟ್ಟೆ ಬರ್ತದೆ. ಹತ್ತು ಗಂಟೆಗೆ ಇವಾಗ ಬಂದು ಮೊಟ್ಟೆ ತೆಗೆದು ಮೊಟ್ಟೆ ಎಲ್ಲ ಎತ್ಕೊಂಡು ಹೋಗ್ತಾರೆ. ಎಲ್ಲ ಟೆಂಪೋ ಅವರೇ ಗ್ರೇಡ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಐದು ಸಾವಿರ ಏಳು ಸಾವಿರ ಕೋಳಿಗೆ ಐದುವರೆ ಸಾವಿರ ಐದು ಸಾವಿರ ಮೊಟ್ಟೆ ಬರ್ತದೆ. ವೈಟ್ ಲೇಯರು ಒಂದು ಐವತ್ತು ಮೊಟ್ಟೆ ಕಮ್ಮಿ ಸಾವಿರ ಮೊಟ್ಟೆ ಬರ್ತದೆ ಸಾವಿರ ಕೋಳಿಗೆ.